आता येता आमची जेरुसलेमाची टॉप युट्यूबर रोहिणी. ए ಶಬಾಷ್, ತಿನ್ಲಿ ಬೇಗ. Birthday to me.
ಮರಕಾಸ್ತ್ರ ಕೇಕ್ ಕಟ್ಟು ಮಲ್ದಿನ. ವಾವ್, ಕೇಕ್ ಅಂತೂ ಸೂಪರ್ ಕ್ರೀಮ್.
ವೆಜ್ ನೋಡಿ, ಇನ್ಯಾನ್ ಒಂಜಿ ತೊಗರು ಬೆಳೆದ ನಮ್ಮ ಪದಂಗಿ.
ಹಾಯ್, ನಮಸ್ಕಾರ. ಯಾನಿಕಲ್ಲ ರೋಹಿಣಿ ಸ್ಟಾರ್ israel ಹಿಡ್ದು ಪಾತಿರಂದಿಲ್ಲ. ದಾದೆ ಗೊತ್ತುಂಡ, ಇನಿ ಯಾನು ಎನ್ನ ಬೆಸ್ಟ್ ಫ್ರೆಂಡ್ಸ್ನ ಕಲ್ನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ತೊಂದುಲ್ಲ. ಇನಿ ಶುಕ್ರವಾರ ಆತೆ. ಸೊ ಅಂಚ ಶುಕ್ರವಾರ ಎಂಕಲೆಗ್ ರಜೆ. ಶುಕ್ರವಾರ ಬಯ್ಯಾರ್ದು ಶನಿವಾರ ಬಯ್ಯ ಮುಟ್ಟ ಎಂಕಲೆಗ್ ರಜೆ. ಸೊ ಯಾನ್ ಎನ್ನ ಫ್ರೆಂಡ್ಸ್ನೊಟ್ಟು ಬೈದೆ. ಒರ್ತಿ ಫ್ರೆಂಡ್ ಮೂಲು ಕುಲೋಂದೆರ್. ಹಾಯ್ ಅಂದ್ ಬಲೆ ನನ್ನ ತಕಲೆ ತೂಕ. ನನ್ನ ರಡ್ಡ್ ಜನ ಉಲ್ಲೆರ್. ಒರ್ತಿ ಶಾಲಿನಿ ಪಂದ್, ಒಂಜಿ ಜನ ಕಿಶೋರ್ ಪಂಡದು ಮುಲ್ಪ ಉಲ್ಲೆರ್. ಏನ ಮಲ್ತೊಂದುಲ್ಲರ್?
ಯಾನ್ ವೆಜ್ the ಬನ್ನೋಡು, ನಾನ್ ವೆಜ್ the ಬನ್ನೋಡು?
ಮೇರೊಂಜಿ ಬೆಸ್ಟ್.
ವೆಜ್ ಬನ್ನೋಡೆ. ಇನ್ಯಾನ್ ಒಂಜಿ ತೊಗರು ಬೆಳೆದ ನಮ್ಮ ಪದಂಗಿ ಲಾ ತೊಗರು ಬೆಳೆ ಸಾರು ಬಲ್ತದೆ. ಒಂಜಿ ಸಾರು ಮಲ್ದೆ, ಐದು ಬೊಕ್ಕ ಕಡ್ಲೆ ಮಣ್ಣಲ್ಲಿ ಸುಕ್ಕ ಮಲ್ದೆ. ಐದು ಬೊಕ್ಕ ಫುಲ್ ಅಲೆ ಒಂದು ಒಂದು ಬೆಣ್ಣೆ ಬಾಡ್ದು ಒಂದು ಪಲಾವ್.
ಪಲಾವ್. ಪಲಾವ್ ಕೂಡ ನಾನೆಲ್ಲ ಪತ್ತೊಂದು ಪೋಪೆ.
Super pulao.
Thank you, thank you.
ಅಂದು ಬಾಕಿದ ಬೊಡ್ಚಿ, ಬಾಕಿಲ ಕೆಲವು ಪೂರ ಉಂಡು.
ಬಿನ್ನೆರೆಗ್.
ಅವು ಬಿನ್ನೆರೆಗ್ ಒಂದು ಏರಿಯಾಕ್ಕೆ ಮಾತ್ರ ಮಲ್ದಿನ.
Thanks, thanks. ಬಿನ್ನೆರೆಗ್ ತಮ್ಮನ ಮಲ್ದೆರ್.
ಅಂದು.
ಮೊಕುಲ್ ಪೂರ ತೆಲವಿಡ್ದು ಬೈದೆರ್.
ಸಾರು ಹೋಯ್ತ ಮಲ್ದೆ ನಾನು.
ಸಾರು, ಬೇಳೆ ಸಾರು.
ಬೇಳೆ ಸಾರು ಹೋಗುದು ಬೇಳೆ ಆಯ್ತು, ಎರಡು ಬೇಳೆ ಉಂಡು.
ತೊಗರಿ ಬೇಳೆ ಅತ್ತೆ?
ಹತ್ತು. ಒಂಜಿ ಪದಂಗಿ ಬೇಳೆ, ಬೊಕ್ಕೊಂಜಿ ಮೊಸರು ಬೇಳೆ.
ಪದಂಗಿ ಬೇಳೆ. ಅಂಚಂಡ ಸಾರೆಲ್ಲ ಕಾಂಡ ಗಟ್ಟಿ ಆಪುಂಡು.
ಸೂಪರ್.
ಸಾರೆಲ್ಲ ಕಾಂಡ ಗಟ್ಟಿ ಆಪುಂಡು.
ಗಟ್ಟಿ ಅನ್ನ ಐದು ಕೂಡ ಬೆಚ್ಚ.
ಮಾತೆರ್ಲ ಮಾತೆರ್ಲ ವನಸುಗ್ ಬಲ್ಲೆ ಪನ್ ಪಣೊಂದುಲ್ಲೆರ್. ಸೊ ಎಂಕಲ್ ಐತೆ ವನಸುಗ್ ರೆಡಿ ಆವೊಂದುಲ್ಲ. ಗಂಟೆ ಪತ್ತರೆ ಅಂಡ್ ನಾನು ವನಸ್ ಮಲ್ಪೊಡು. ಫಸ್ಟಿಗೆ ಎಂಕಲ್ ಸ್ನ್ಯಾಕ್ಸ್ ಸ್ವಲ್ಪ ತಿಂದ. ಏನ ತಿಂದ ಪಂಡ ಹಪ್ಪಳ ತಿಂದ, ಚಟ್ನಿ, ಬೊಕ್ಕ ಮನೋಲಿ ಕಡಲೆ ಆಜ ದಿನ, ಬೊಕ್ಕ ಸ್ಯಾಲಾಡ್ ಅಂದ್. ಬಾರಿ ಶೋಕ್ ಇತ್ತುಂಡು. ಅಂಚ ನಾಲ್ ಜನ ಉಲ್ಲ ಎಂಕುಲು. ನಾಲ್ ಜನ ಸ್ಯಾರಿ ತಿನಿಯ. ಬಲೆ ಒಂಚೂರು ಲೇಟ್ ಆದೆ ಪಂತೆ ಇಂಚಿನ ಪುರ ನಡಪುಂಡು ಬಂತೆ.
ಇತ್ಲ ಪೋಸ್ಟ್ ಮಲ್ತದ ಅಣ್ಣ ಇರ್ನ?
ನಾನ
ಎಡಿಟ್ ಕೊರುಂಗ.
ಶಾಲಿನಿ ಅಕ್ಕ, ಇರೆ ತುಳು ಬರ್ಪುಂಡೆ?
ಅಂದು ಎಂಕ ಬರ್ಪುಂಡು.
ತುಳು ಬರಂದೆ ಬೊಕ್ಕ ನಮ್ಮ
ಒಲ್ತಾರೆ?
ಯಾನ್ ಬೆಳ್ಮನ್, ಇತ್ತೆ ಕುಡ್ಲ.
ಮೇರು ಎಂಕ್ ಒಂಬರೆ ವರ್ಷದಿಂದ ಫ್ರೆಂಡ್ ಅದೇ. ಯಾನ್ ಸ್ಟಾರ್ಟ್ ಫಸ್ಟ್ ಇಡೆ ಬತ್ತದು ಒಂಜಿ ತಿಂಗಳುಡೆ ಮೇರೆನ್ ಫ್ರೆಂಡ್ಶಿಪ್ ಕಟ್ಟೊಂಡೆ ಯಾನ್. ಪಂಡ ಆತ್ ಫ್ರೀ ಆದಿತ್ತ ಎಂಕಲ್. ಸೊ ಕಂಟಿನ್ಯೂ ಆದ ಇನಿ 10ನೇ ವರ್ಷಡುಲ್ಲ ಅಂಡ ಫ್ರೆಂಡ್ಶಿಪ್ ಅಂಚನೆ ಉಂಡು ಎಂಕಲ್ನ. ಇಲ್ಲ ಎಂಕ ಎಂಕ್ ಎಂಕ್ ಸೈರನ್, ಎಂಕ್ ಸೈರನ್ ತಾನೆ ಮಂಡೆಡ್ ಬರ್ಪುಂಡು ಪಕ್ಕ.
ಸೈರನ್ ಅಂಡ ಬೋಡೊಚ್ಚಿ ಎಂಗಡ ಮೂಲು ವಾರ್ ರೂಮ್ ಉಂಡು, ವಾರ್ ರೂಮ್ ದೌಲ ಪೂಜೆ.
ಅತ್ತೆ ವಾರ್ ರೂಮ್ ಪೋಯ್. ಓಕೆ, ಅಂದ ಉಂದೆತ್ತ ಫ್ರಿಜ್ಜಿಗೆ ಮಾಡ, ಫ್ರಿಜ್ಜಿಗೆ ಸೌಂಡ್ ಆಂಡ ಎಕ್ಕಡೋರ ಸೈರನ್ ಆಂಡ್ ಎಂಕಲ್ ಮಾತ್ರ ಒಲ ಇಡೆ ಕುಲ್ನಿದೆ ಪಂಡ ಅವು ಸೈರನ್ ಅಂದವೆ ಪಟಾಕಿ ಬಿಡ್ಲೆಕ್ಕ ಅವು ಸೈರನ್ ಒಂದು ಎಪ್ಪುಂಡು ಕೆಲವೊಂಜಿ ಸರಿ. ಪಂಡ ಶುಕ್ರವಾರ ಶುಕ್ರವಾರನೇ ಶುಕ್ರವಾರ ಪಾಡೊಂದಿಪ್ಪೇರು ಪಾಡೊಂದಿಪ್ಪೇರು ಪಂಡ ಬೇತೆ ಕಡೆತ್ತ ಅವು ಬುಡ್. ಇನಿ ಒರಿಯನ ಬರ್ತ್ಡೇ ಉಂಡು, ಅಂಚ ಎಂಕಲ್ ಕಾತೊಂದುಲ್ಲ 12 ಓ ಕ್ಲಾಕ್ ಆವಡು ಪಂಡದು. ಕೇಕ್ ಬತ್ತಂಡು. ಸೊ ಎಂಕಲ್ತೆ ಕ್ಯಾಂಡಲ್ನ ಶೋಕ್ ಮಲ್ತದ್ದು ಸೆಟ್ ಮಲ್ತೊಂದುಲ್ಲ. ವಾವ್, ಕೇಕ್ ಅಂತೂ ಸೂಪರ್. ಕ್ರೀಮ್ ಕಲರ್ ಉಂಡು ಅಂಡ ವಿಡಿಯೋಡ್ ವೈಟ್ ಬರೊಂದುಂಡು ತುಲೆ ಶಾಲಿನಿ.
ಪಿಸ್ತಾ ಪಿಸ್ತಾ.
ಪಿಸ್ತಾನೆ?
ಪಿಸ್ತಾ.
ಅಂಡ ಅವು ಎಂಕ್ ಗ್ರೀನ್ ಬರೊಂದಿಜ್ಜ, ಅವು ಗ್ರೀನ್ ವೈಟ್ ಉಂಡತೇನ ಉಂದೆಟ್ ವೈಟೇ ಬರೊಂದುಂಡು ಖಾಲಿ. ಅದೇ ವೈಟ್. ಹಾಂ, ಇತ್ತೆ ಇತ್ತೆ ಗ್ರೀನ್ ಗ್ರೀನ್ ತೋಜುಂಡು. ಓಕೆ, ಇತ್ತೆ ತೋಜುಂಡು, ಶೋಕ್ ತೋಜುಂಡು ಇತ್ತೆ. ಪಿಸ್ತದ ಕೇಕ್ ಕಾಣದಿರು. ಅಂಚನೆ ಎಂಕುಲು ಇತ್ತೆ ಒಂದಕ್ಕೆ ಒಂದು ಸೆಟ್ ಮಲ್ತೊಂದುಲ್ಲ.
ಬೇರೆ ಬೇರೆ ಇರ್ತದೆ.
ಅತ್ತು ಕಿಶೋರ್ ಇರೇ ಗೊತ್ತುಂಡಾ?
ಗೊತ್ತಿಜ್ಜಿ.
ಅವು ಮೇಯ್ನ್ ಹಚೇರಿಡ್ ಕೇಕ್ ಕಟ್ ಮಲ್ದಿನಿ ಕೇರನ ಅರೆಸ್ಟ್ ಮಲ್ದಿರು. ಏನೋ ಒಂದು ಪರಿ ರೈಕ್.
ವೈಕೆ ಅರೆಸ್ಟ್ ಮಲ್ದೆ?
ಅಂದ್ ಒಂಜಿ ಆನೆ ಒಂಜಿ ಅಲ್ಲಿ ಉಂದೆಟ್ ತೂತೆ, ನ್ಯೂಸ್ ತೂತೆ.
ಎಂಜಿನೆ?
ಆ ಒಂದು ಮರಕಾಸ್ತ್ರ ಕೇಕ್ ಕಟ್ಟು ಮಲ್ದಿನಕ್ ಏನೇನು ಅರೆಸ್ಟ್ ಮಲ್ದಿರು ಮಂಡದ್ದು.
ಇಜ್ಜಪ್ಪ, ಎಂಗು ಕೇಕ್ ಮಾತ್ರ ಕಟ್ ಎಂಕ್ ಅರೆಸ್ಟ್ ಮಲ್ಪುಜೆರ್.
ಇಜ್ಜಾ?
ಎಂಡ ವೀಸಾ ಉಂಟು, ವೀಸಾ ಇತ್ತಿನಕಲಿಗೆ ಅರೆಸ್ಟ್ ಮಲ್ಪು.
ಅತ್ತೆ ಅಕ್ಕ ಈರ್ಕೇಂದಾರ ಅವನ್ ಪಂತಿನ ಈರೇ ಗೊತ್ತುಂಡಾ?
మీరు ಪೋಡುದೆ ಪನ್ಪೆ ಪೋಡುಜೆ, మీరు ಪೋಡುದು ಪೋತೀರಿ ಅಂಚಕ್ಕೆ ಏನು?
ಮಲ್ಲೆ ವೀಸಾ ಉಂಟು.
<laughs> ಹಾ, ಮೇರೆ ಡಬಲ್ ವೀಸಾ ಉಂಟು.
ಓಕೆ, ಸೆಟ್ ಮಲ್ಪುಗ, ಸೆಟ್ ಮಲ್ಪುಗ.
ಪೇಟೆ ಒಂದು ಎರಡು jolly happy birthday to me, happy birthday 3 2 ಕಿತ್ಲೆ तू केक ಪೂರ ಏನಾಗದು ಮ್ಯಾನ್ ಕೊಡ್ಲ.
ಪಕ್ಕ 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 ಪತ್ತಲೆ.
ಪಕ್ಕ ಪಕ್ಕ ಪತ್ತಲೆ ಇಂಚಿನ ಓಡೆ ಪತ್ತ ಅವನು ಪಕ್ಕ ಪಕ್ಕ.
ಎಂಕಲೆ ಪತ್ತವ್ರೆ ಜನ ಎಂಕಲ್ಲ ಪತ್ತಲ್ವ.
ಪತ್ತಲಿ ಏನು ಬಡ್ಡೆ.
ಬೇಗ ಬೇಗ ಅವ್ನು ತೆಕ್ಕೊಂಡ್ ಬರ್ಪುಂಡು ಬೇಗ.
ಪೆಟ್ಟು ಕೊನೆ ಪೆಟ್ಟೆ ಪಲ್ಲು ಅಂತಾನೆ.
ಹಾ, ಒಯ್ಗೆ ಸರಿ ಅವಿ ಬಿಟ್ಟೆ.
ಪೇಟೆ ಜಾಲಿ ಜಾಲಿ ಪಟ ಪಟ ಪೇಟೆ. ಏ ಶಬಶ್ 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 ಶಬಶ್. ಏ ಕೇಕ್ ಒಯ್ಲಿ ಬರು ಉಡೆ ಆಗು ಕೈನಾಗತ್ತು.
थोडेशे मॅन पडला म्हणून का ते मॅन काय ती काल काय
टेस्टी नोसू.
चलो पेटल.
ए भुंका नाका ಸ್ವಲ್ಪ थंय एक बाकी दवरली.
पेटे पेटे तुका तूं तुजें नशीब म्हणजे बड्डे तुवें केक कॅन्डल पडून आमकां बघना. चलो आता काय करायचे?
आता सिंग करूया.
हॅपी प्लास्टिक काढून नाही गो सैरीन जावन हें कशें काडचें?
असं.
मोड. सूर्या. सूर्याला कार जली करी मोर. हां, आता काय हॅपी बर्थडे टू मी हे टोपी नाही काय.
केक काटून.
ना पुंगी जागी.
मेन पडटा.
Happy birthday to me.
Happy birthday to you.
Yeah.
Happy birthday to happy
पोता परत birthday to me. Sure. Happy birthday to me.
May the good God bless you. May the good God bless you. May the good God bless you and keep you.
Happy
Birthday to me.
Epic!
Hooray!
Happy birthday, Kishore.
Thank you.
Many happy returns of the day, Kishore.
Thank you. पहिले हांव खाता. बाय बरी आगो.
बरी पळोवन काडल्या.
हांवें खंयची करायचं सोरो पिलो देव म्हणून.
टेबल व्हिडिओ काय सांगचे तुवें?
चलो आता लैनीर एक एक ले हा तुमकां हांव पुरा मोगान एक एक कुडको केक कवयता. कमॉन, फस्ट म्हणजे भयण जावन येता शालिनी डिसोजा.
शालिनी डिसोजा.
चंद्रकोपळा आमचे मुका मारके. तुका आता ಒಂದು ಎಗ್ಲೆಸ್, ಒಂದು ಪ್ಯೂರ್ ವೆಜಿಟೇರಿಯನ್.
ವೆಜಿಟೇರಿಯನ್.
ಒಂದು आता येता आमची जेरुसलेमाची टॉप युट्यूबर रोहिणी. ए शाबास, तिनले केलं बस ती पण लायक म्हणत.
ಓಕೆ.
ಬಾರಿ ಬಾರಿ.
Thank you. Select happy birthday to me. Okay, तू గట్టిగా జోలిగా.
ಕೇಕ್ ಸೂಪರ್ ಉಂಟು.
ಏಯ್ ಶಾಬಾಷ್.
ಕೇಕ್ ಒಳ್ಳೆದಿದೆ.
ಜೋರಬಾ.
Thank you so much. ಕೇಕಿಗೆ.
Very good. ನೀ ಯಾವ ಹಂಗ ಇಟ್ಲ ಪೋಸ್ಟ್ ಮಂತದ ಅಣ್ಣ ಇರ್ನ.
ನಾನ
ಎಡಿಟ್ ಕರುಂಗ.
ಶಾಲಿನಿ ಅಕ್ಕ, ಇರೆ ತುಳು ಬರ್ಪುಂಡೆ?
ಅಂದು ಎಂಕ ಬರ್ಪುಂಡು.
ತುಳು ಬರಂದೆ ಬೊಕ್ಕ ನಮ್ಮ.
ಒಲ್ತಾರೆ ಇರೆ?
ಯಾನ್ ಬೆಲ್ಮನ್, ಇತ್ತೆ ಕುಡ್ಲ.
ಮೇರು ಎಂಕ್ ಒಂಬರೆ ವರ್ಷದಿಂಚ ಫ್ರೆಂಡ್ ಅದೇ. ಯಾನ್ ಸ್ಟಾರ್ಟ್ ಫಸ್ಟ್ ಇಡೆ ಬತ್ತದು ಒಂಜಿ ತಿಂಗಳುಡೆ ಮೇರೆನ್ ಫ್ರೆಂಡ್ಶಿಪ್ ಕಟ್ಟೊಂಡೆ ಯಾನ್. ಪಂಡ ಆತ್ ಫ್ರೀ ಆದಿತ್ತ ಅಂಕಲ್. ಸೊ ಕಂಟಿನ್ಯೂ ಆದ ಇನಿ 10ನೇ ವರ್ಷಡುಲ್ಲ ಅಂಡ ಫ್ರೆಂಡ್ಶಿಪ್ ಅಂಚನೆ ಉಂಡು ಎಂಕಲ್ಲ. ಇಲ್ಲ. ಎಂಕ ಎಂಕ್ ಎಂಕ್ ಸೈರನ್ ಎಂಕ್ ಸೈರನ್ ಮಂಡೆಡ್ ಬರ್ಪುಂಡು ಪಕ್ಕ.
Air condition. Siren, air
ಸೈರನ್ ಅಣ್ಣ ಬೋಡೊಚ್ಚಿ ಎಂಗರಣ ಮೂಲು ವಾರ್ ರೂಮ್ ಉಂಟು, ವಾರ್ ರೂಮ್ ದೌಲ ಪೋದು.
ಅತ್ತೆ ವಾರ್ ರೂಮ್ ಪೋಯ್. ಓಕೆ, ಅಂದ ಉಂದೆತ ಫ್ರಿಜ್ಜಿಗೆ ಮಾಡ ಫ್ರಿಜ್ಜಿಗೆ ಸಮ ಆಂಡ ಎಕ್ಕಡೋರ ಸೈರನ್ ಆಂಡ್ ಎಂಕಲ್ ಮಾತ್ರ ಒಲ ಇಡೆ ಕುಲ್ನಿದೆ ಪಂಡ ಅವು ಸೈರನ್ ಅಂದವೆ ಪಟಾಕಿ ಬಿಡ್ಲೆಕ್ಕ ಅವು ಸೈರನ್ ಒಂದು ಎಪ್ಪುಂಡು ಕೆಲವೊಂಜಿ ಸರಿ. ಪಂಡ ಶುಕ್ರವಾರ ಶುಕ್ರವಾರನೇ ಶುಕ್ರವಾರ ಪಾಡೊಂದಿಪ್ಪೇರೆ. ಹಾಯ್, ಗುಡ್ ಮಾರ್ನಿಂಗ್ ಮಾತೆಲ್ಲ, ಎಂಚ ಉಲ್ಲರು? ಇತ್ತೆ ಕಾಂಡೆ ಆಂಡ್ ಎಂಕಲ್ ಇತ್ತೆ ಜೆರೂಸಲೇಮ್ ಓಲ್ಡ್ ಸಿಟಿಗೆ ಪಿದಾಡ್ದ. ಎನ್ನ ಫ್ರೆಂಡ್ಸ್ ನಕಲ್ಲ ಪೂರ ರೆಡಿ ಆಯೆರ್. ಸಿಕ್ಕಾಪಟ್ಟೆ ದೆಂಬು ಬೈದಂಡಿನಿ. ಎಂಕಲ್ ಒಂದು ಬಂಗ್ಲೆ ಇತ್ತ, ಮಲ್ಲ ಬಂಗ್ಲೆ. ಮುಲ್ ತೋಜವ್ರೆ ಒಂದಿಜ್ಜಿ ದೇಗ್ ಬಂಡ.
ಕೊಣ ಸುನೆಗೆ.
ನೈ, ವಿಡಿಯೋ ಬ್ಲಾಗ್. ಅಂಚ ಇತ್ತೆ ನನ್ನ ಪೋಪಿನಿ ಪೋದು ಓಲ್ಡ್ ಸಿಟಿ ಒಂತೆ ಶಾಪಿಂಗ್ ಗೀಪಿಂಗ್ ಪೂರ ಆದ್ ಮೊಕುಲು ತೆಲವಿದಕ್ಕಲು ಬೊಕ ಅಲ್ತ್ ಪಡ್ದು ಮೊಕುಲು ತೆಲವಿ ಪೋಪೆರ್. ಬಲೆ ಓಲ್ಡ್ ಸಿಟಿಟ್ ನಮ್ಮ ಎನ್ನ ಫ್ರೆಂಡ್ ಒಂಜಿ ಗೋಲ್ಡ್ಲ ಪರ್ಚೇಸ್ ಮಲ್ಪರೆ ಉಂಡು. ಅವ್ಲು ಎಂಚ ರೇಟ್ ಪೂರ ಉಂಡು ತೂಕ. ಓಕೆ.